ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಿಟ್ಟು ಕೊಡಲಾರದೆ ಚಿತ್ತದೊಳಗಿನ ಗುಟ್ಟು, ಹೊಟ್ಟೆಯಲ್ಲಿ ಇಟ್ಟೇಕೆ ಸುಟ್ಟುಕೊಳ್ಳುವೆ, ಬೆಟ್ಟದಷ್ಟಿದೆ ಪಾಪ ತಟ್ಟಬಾರದು ಶಾಪ, ಗುರುಪಾದ ಪದ್ಮದೊಳು ಒಪ್ಪಿಸು ಶಿರವಿಟ್ಟು. ಬಾಬಾರವರು ಅಂದು ನುಡಿದಂತೆ ಇಂದಿಗೂ ಕೂಡ ನಮ್ಮಲ್ಲಿ ಸಚೇತರಾಗಿದ್ದಾರೆ. ನೀವೆಲ್ಲೇ ಇರಿ, ಹೇಗೆ ಇರಿ, ನಿಮ್ಮ ಇಷ್ಟ ಬಂದಂತೆ ಏನೇ ಮಾಡುತ್ತೀರಿ, ಆದರೆ ಆಗೆಲ್ಲ ನೀವು ಅವಶ್ಯಕವಾಗಿ ಒಂದು ಸಂಗತಿ ನೆನಪಿಟ್ಟುಕೊಂಡಿರಿ. ನೀವು ಮಾಡುತ್ತಿರುವ ಎಲ್ಲ ಕಾರ್ಯಗಳನ್ನು ನಾನು ಬಲ್ಲೆ. ಏಕೆಂದರೆ ಈ ವಿಶ್ವದ ಸಮಸ್ತ ಪ್ರಾಣಿಗಳಲ್ಲೂ ಚರಾಚರ ವಸ್ತುಗಳಲ್ಲೂ ನನ್ನ ಅಂಶವಿದೆ. ಇವೆಲ್ಲಕ್ಕೂ ನಾನೇ ಪ್ರಭು. ಕಣ ಕಣದಲ್ಲೂ ನನ್ನ ಛಾಯೆ ಇದೆ. ನಾನು ಸರ್ವವ್ಯಾಪಿ, ಸರ್ವಾಂತರ್ಯಾಮಿ. ನನ್ನ ಉದರದಲ್ಲಿ ಈ ಬ್ರಹ್ಮಾಂಡವೇ ಅಡಗಿದೆ. ನಾನು ಸರ್ವಸೂತ್ರಧಾರಿ, ಎಲ್ಲದರ ಸೂತ್ರಧಾರ ನಾನೇ. ನನ್ನ ನಿಯಂತ್ರಣಕ್ಕೆ ಬರದ ಸಿಗದ ವಸ್ತುವಿಲ್ಲ, ವಿಚಾರವಿಲ್ಲ. ನಾನೇ ಸೃಷ್ಟಿಗೆ ಕಾರಣ, ನಾನೇ ಸ್ಥಿತಿಗೆ ಕಾರಣ, ನಾನೇ ಲಯಕ್ಕೂ ಕಾರಣ. ಈ ತ್ರಿಗುಣಗಳ ಸಮ್ಮಿಳಿತ ಮೂರ್ತಿ ನಾನೇ. ಕೆಟ್ಟದ್ದು ಒಳ್ಳೆಯದು, ಬೇಕಾದದ್ದು ಬೇಡವಾದದ್ದು, ಜನ್ಮ ಜರ ಮೃತ್ಯುವಿಗೆ ನಾನೇ ಕಾರಣಕರ್ತ. ನನ್ನಲ್ಲಿ ಬೇಡುವವರಿಗೆ, ನನ್ನಲ್ಲಿ ಶರಣಾದವರಿಗೆ, ನನ್ನನ್ನೇ ಸರ್ವಸ್ವವಾಗಿ ಸ್ವೀಕರಿಸುವವರನ್ನು ನಾನು ಸರ್ವ ಭಯಗಳಿಂದ, ಸಕಲ ಸಂಕಷ್ಟಗಳಿಂದ ಪಾರು ಮಾಡುತ್ತೇನೆ. ಜನನ ಮರಣಗಳ ಚಕ್ರದಿಂದ ಬಿಡುಗಡೆ ಮಾಡಬಲ್ಲೆ. ಯಾರಿಗೆ ನನ್ನ ಸ್ಮರಣೆಯ ವಿಸ್ಮರಣೆ ಉಂಟಾಗುತ್ತೋ ಅವನು ಮಾಯಾಪಾಶಗಳಿಗೆ ಸಿಕ್ಕು ನುಚ್ಚು ನೂರಾಗುತ್ತಾನೆ, ದುರ್ಗತಿ ಪ್ರಾಪ್ತಿಯಾಗತ್ತೆ. ದಿನ ದಿನಕ್ಕೂ ಅಂತಹವರು ಅಧೋಗತಿಯತ್ತ ಸಾಗುತ್ತಾರೆ. ಸಮಸ್ತ ಜೀವ ಜಂತುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕಾಣುತ್ತಿರುವ ಈ ದೃಶ್ಯ ಲೋಕಕ್ಕೆ ಪರಿವರ್ತನೆಯಾಗಲಿರುವ ಈ ಭುವಿಗೆ ನಾನೇ ಯಜಮಾನ. ಎಲ್ಲೆಲ್ಲೋ ಕಾಣುತ್ತಿರುವುದು ನನ್ನದೇ ಸ್ವರೂಪ. ಈ ಜಗತ್ತೇ ನಾನು, ನಾನೇ ಈ ವಿಶ್ವದ ಒಡೆಯ. ಇದನ್ನು ಅರಿಯಿರಿ, ನನಗೆ ಪ್ರೀತಿಯಾಗುವಂತೆ ನಡೆಯಿರಿ, ನುಡಿಯಿರಿ. ಆಗ ನಿಮ್ಮ ಆತ್ಮೋದ್ಧಾರದ ಜವಾಬ್ದಾರಿ ನನ್ನದು, ಸಂಪೂರ್ಣ ನನ್ನದು. ಭಯಬಿಡಿ. ಇದನ್ನು ನಂಬಿದವರು ಉದ್ಧಾರದ ಭಾಗ್ಯ ಪಡೆದುಕೊಳ್ಳುತ್ತಾರೆ. ಅನುಮಾನಿಸಿದವರು ಮಾಯೆಯ ಪಾಶಕ್ಕೆ ಸಿಲುಕಿಕೊಂಡು ನರಳಾಡುತ್ತಾರೆ. ಇಂತಹ ಸುಂದರವಾದ ಅಮೂಲ್ಯವಾದ ಹಿತವಚನಗಳನ್ನು ಹೇಮಾಡಪಂತರು ಬಾಬಾರವರಿಂದ ಆಗಾಗ ಆಲಿಸ್ತಾನೇ ಇರ್ತಿದ್ರು ಸ್ನೇಹಿತರೆ. ಈ ಸದ್ಗುರುವಿನ ಹೊರತಾಗಿ ನಾನಿನ್ನಾವ ಮಾನವರ ಸೇವೆಯನ್ನು ಮಾಡಲಾರೆ, ಇವರನ್ನು ಹೊರತುಪಡಿಸಿ ನನಗಿನ್ನೇನು ಬೇಡ ಅಂತ ಹೇಳಿ ಸಂಪೂರ್ಣವಾಗಿ ಬಾಬಾರವರಲ್ಲಿ ಶರಣಾಗಿದ್ದರು ಹೇಮಾಡಪಂತರು. ಹಾಗೆಯೇ ಅವರ ಜೀವನದಲ್ಲಿ ಅವರು ಉದ್ಧಾರ, ನೆಮ್ಮದಿಯನ್ನು ಕೂಡ ಕಂಡುಕೊಂಡ್ರು. ಸ್ನೇಹಿತರೆ, ನಮ್ಮಲ್ಲಿರುವ ಜಡತೆ, ಅತಿನಿದ್ದೆ, ಆಲಸ್ಯ ಎಲ್ಲಕ್ಕಿಂತ ಘೋರ ಶಾಪವಾದ ಮನಸ್ಸಿನ ಚಾಂಚಲ್ಯತೆಯನ್ನು, ಇಂದ್ರಿಯ ಆಸಕ್ತಿಗಳನ್ನು ದೂರ ಓಡಿಸಬಲ್ಲವರು ಗುರುವೇ. ಸ್ವಲ್ಪವೇ ಸ್ವಲ್ಪ ಮನಸ್ಸನ್ನು ಬಾಬಾರವರ ಲೀಲೆಯ ಕಡೆಗೆ ಹೊರಳಿಸಿದರೂ ಸಾಕು, ನಮ್ಮ ಪಾಪಗಳು ನಾಶವಾಗ್ತವೆ. ನಮ್ಮ ಜೀವನ ಒಂದು ಉದ್ಧಾರದ ಹಾದಿಯನ್ನು ಪಡೆದುಕೊಳ್ಳುತ್ತೆ. ನಾವು ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತಾ ಸಾಯಿ ಎಂಬ ಸಂಪತ್ತಿನದೇ ಹಗಲಿರುಳು ಚಿಂತೆಯಲ್ಲಿ ತೊಡಗಿದರೆ ನಿಶ್ಚಿಂತೆಯ ಬದುಕು ನಮಗಾಗಿಯೇ ಮೀಸಲು. ಮೇಲ್ನೋಟಕ್ಕೆ ಕಾಣುವಷ್ಟು ಸುಲಭವಾಗಿ ಸಾಯಿಯ ಸಾನ್ನಿಧ್ಯ ಭಾಗ್ಯ ಎಲ್ಲರಿಗೂ ಲಭಿಸುವುದಿಲ್ಲ. ಅದು ಅವರಿಚ್ಛೆಗೆ ಸಂಪೂರ್ಣವಾಗಿ ಬಿಟ್ಟ ವಿಷಯವಾಗಿರುತ್ತೆ. ಅವರನ್ನು ಹತ್ತಿರದಿಂದ ಕಣ್ತುಂಬಿಕೊಳ್ಳುವುದಿರಲಿ, ದೂರದಿಂದಲೇ ಕಂಡು ತೃಪ್ತಿ ಪಟ್ಟುಕೊಳ್ಳುವ ಅವಕಾಶವು ಅವರಿಚ್ಛೆ ಇದ್ದರೆ ಮಾತ್ರವೇ ನಮ್ಮ ಜೀವನದಲ್ಲಿ ನಮಗೆ ಸಾಧ್ಯವಾಗತ್ತೆ, ಅನ್ಯಥಾ ಇಲ್ಲ. ಜೀವಿಯ ಶುಭ ಕರ್ಮಗಳ ಫಲ ಕೊಡುವ ವೇಳೆ ಬಂದಾಗಲಷ್ಟೇ ಜೀವಿಗೆ ಸಾಯಿನಾಥರ ಸ್ಮರಣೆ ಬರಲು ಶಕ್ಯ. ಈ ಶುಭಗಳಿಗೆ ಬರುವ ತನಕವೂ ಅವರ ಲೀಲಾ ವಿಲಾಸಗಳ ವಿಚಾರವೂ ನಮಗೆ ಕಿವಿಗೆ ಮುಟ್ಟದು. ವಿಷಯ ಹೀಗಿರುವಾಗ ಅವರ ದರ್ಶನ ಭಾಗ್ಯದ ಯೋಚನೆಯಾದರೂ ಸುಳಿಯುತ್ತದೆಯೇ ನಮ್ಮ ಮನಸ್ಸಿಗೆ? ಸುತಾರಾಮಿಲ್ಲ. ಅದೆಷ್ಟೋ ಜನರಿಗೆ ಸಾಯಿನಾಥರ ಮಹಿಮೆ ತಿಳಿದು ಬಂದು ಅವರ ದರ್ಶನಕ್ಕಾಗಿ ಹಾತೊರೆದು ಹೊರಟರೂ ನೂರೆಂಟು ಅಡ್ಡಿ ಆತಂಕಗಳು ಎದುರಾಗಿ ಅವರ ಪ್ರಯತ್ನವೇ ನಿರರ್ಥಕವಾಗಿ ಬಿಡ್ತಿತ್ತು. ಬಾಬಾರವರ ಇಚ್ಛೆ ಇಲ್ಲದೆ ಅವರ ದರ್ಶನ ಭಾಗ್ಯ ನಮಗೆ ಸಿಗೋದಿಲ್ಲ. ಬಾಬಾರವರ ಇಚ್ಛೆ ಇಲ್ಲದೆ ಅವರು ನಮ್ಮ ಜೀವನದಲ್ಲಿ ಬರಲಿಕ್ಕೂ ಸಾಧ್ಯ ಇಲ್ಲ, ನಾವು ಬಾಬಾರವರ ಮಂದಿರಕ್ಕೆ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಸ್ನೇಹಿತರೆ, ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಶಿರಡಿಗೂ ಹೋಗಲಿಕ್ಕೆ ಸಾಧ್ಯವಾಗೋದಿಲ್ಲ. ಬಾಬಾರವರ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೆ ಆದಾಗ ಮಾತ್ರ ಯಾರದ್ದಾದರೂ ಮೂಲಕವೋ ಇಲ್ಲ ಹೇಗೋ ಯಾವುದಾದರೂ ರೂಪದಲ್ಲೋ ನಾವು ಬಾಬಾರವರ ಮಂದಿರಕ್ಕೆ ನಮ್ಮಿಂದ ನಾವೇ ಹೋಗೋ ಹಾಗೆ ಆ ಸಂದರ್ಭ ಸಮಯವನ್ನು ಅವರೇ ಗೊತ್ತುಪಡಿಸಿ ನಮ್ಮನ್ನು ಕರೆದುಕೊಳ್ತಾರೆ ಸ್ನೇಹಿತರೆ. ಇದೇ ಅವರ ಇಚ್ಛೆ ಅಂತ ಹೇಳೋದು, ಇದೇ ಅವರ ಕರುಣೆ, ದಯೆ, ಪ್ರೇಮವಾಗಿದೆ ಸ್ನೇಹಿತರೆ. ಹಾಗೆ ಜೀವನದಲ್ಲಿ ಬಾಬಾರವರಿಂದ ಅನೇಕ ರೀತಿಯ ಒಳಿತನ್ನು ಪಡ್ಕೊಂಡು ಎಷ್ಟೋ ಉದ್ಧಾರದ ಹಾದಿಯನ್ನು ಹಿಡಿದಿದ್ದಾರೆ ಜನ. ಹಾಗೆ ಬಾಬಾರವರನ್ನು ಮುಸ್ಲಿಮರು ಅಂತ ಹೇಳಿ ಅಲ್ಲಗಳೆದು ಅವರನ್ನು ಪೂಜಿಸಿದವರೂ ಇದ್ದಾರೆ. ಬಾಬಾರವರೇ ಹೇಳಿದಂತೆ ನನ್ನನ್ನು ನಂಬಿ ಪೂಜಿಸಿದವರಿಗೆ ನಾನು ಎಲ್ಲವನ್ನ ಕೊಡಬಲ್ಲೆ, ಯಾರು ನನ್ನಲ್ಲಿ ನಂಬಿಕೆ ವಿಶ್ವಾಸ ಇಡೋದಿಲ್ಲ ಅವರ ಪಾಲಿಗೆ ನಾನೆಂದಿಗೂ ಮರೀಚಿ ಅಂತ ಹೇಳಿದ್ದಾರೆ ಅಲ್ವಾ ಸ್ನೇಹಿತರೆ. ಹಾಗೆಯೇ ನಾವು ಬಾಬಾರವರನ್ನು ಎಷ್ಟು ಅಗಾಧವಾಗಿ ನಂಬಲಿಕ್ಕೆ ಶುರು ಮಾಡ್ತೀವೋ, ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತೀವೋ, ಆಗ ಮಾತ್ರ ಅವರು ನಮ್ಮ ಜೊತೆಗಿರುವ ಅನುಭವ ಅನುಭೂತಿಗಳನ್ನು ನಾವು ಪಡೆದುಕೊಳ್ಳಿಕ್ಕೆ ಸಾಧ್ಯ. ಅದು ಬಿಟ್ಟು ವಿನಾಕಾರಣ ಜಾತಿ ಮತ ಅನ್ನುವ ಬಾಬಾ ಮುಸ್ಲಿಮರು ಬಾಬಾ ಹಿಂದೂಗಳು ಅನ್ನುವ ವಾದಕ್ಕೆ ಇಳಿಯುವುದು ಅಷ್ಟು ಸರಿಯಲ್ಲ. ಭಗವಂತ ಯಾವ ರೂಪದಲ್ಲಾದರೂ ಬರ್ತಾನೆ. ಆದರೆ ಬಾಬಾ ಹೇಳಿರೋದು ಏನು ಗೊತ್ತಾ? ಅವರು ಯಾರಲ್ಲೂ ಜಾತಿ ಮತವನ್ನು ಎಂದಿಗೂ ನೋಡಿದವರಲ್ಲ, ಕೇಳಿದವರೂ ಅಲ್ಲ. ರಾಜನಿಂದ ಭಿಕ್ಷುಕನವರಿಗೂ ಅವರಿಗೆ ಎಲ್ಲರೂ ಸರಿಸಮಾನರೇ. ಪ್ರಾಣಿ ಪಕ್ಷಿಗಳನ್ನು ಎಲ್ಲ ಜೀವಜಂತುಗಳಿಗೂ ಅಷ್ಟೇ ಸಮಾನವಾದ ಪ್ರೀತಿಯನ್ನು, ಪ್ರೇಮವನ್ನು, ಕರುಣೆಯನ್ನು ಹರಿಸಿದವರು ಬಾಬಾರವರು ಸ್ನೇಹಿತರೆ. ಹಾಗಾಗಿ ಶಿರಡಿ ಇಂದು ಯಾತ್ರಾ ಕ್ಷೇತ್ರವಾಗಿ, ತೀರ್ಥಕ್ಷೇತ್ರವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವಾಗಿರೋದು ಸ್ನೇಹಿತರೆ. ಬಾಬಾರವರ 11 ಭರವಸೆಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಆ ನಂಬಿಕೆ ನಮ್ಮಲ್ಲಿರಬೇಕು. ಆ ನಂಬಿಕೆ ನಿಮ್ಮಲ್ಲಿದ್ದರೂ ನೀವು ಕರೀರಿ, ಒಂದ್ಸರಿ ಕೂಗಿ ನೋಡ್ರಿ, ಬಾಬಾ ನಿನ್ನಲ್ಲಿ ನಾನು ಸಂಪೂರ್ಣವಾದ ನಂಬಿಕೆಯನ್ನು ಇಟ್ಟಿದ್ದೀನಿ, ನಾನು ಈ ಕಷ್ಟದಲ್ಲಿ ಇದ್ದೀನಿ, ನನಗೋಸ್ಕರ ನೀವು ಬರಬೇಕು, ನನ್ನ ಕಷ್ಟಗಳನ್ನು ಬಗೆಹರಿಸ್ಕೊಡ್ಬೇಕು ಅಂತೇಳಿ ನೀವು ದೃಢವಾದ ನಿರ್ಧಾರದೊಂದಿಗೆ ವಿಶ್ವಾಸ ಬಿಟ್ಟು ಒಂದು ಸಾರಿ ಸಾಯಿ ಬಾಬಾ ಅಂತ ಹೇಳಿ ಕೂಗಿ ನೋಡ್ರಿ, ಖಂಡಿತ ನಿಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿ ಅವರು ಬಂದೇ ಬರ್ತಾರೆ ಸ್ನೇಹಿತರೆ. ಸಹಾಯ ಹಸ್ತವನ್ನು ಚಾಚೆ ಚಾಚುತ್ತಾರೆ ನಿಮ್ಮೆಡೆಗೆ, ಅದರ ಅನುಭವ ಅನುಭೂತಿಯನ್ನು ಕೂಡ ನಿಮಗೆ ಮೂಡಿಸ್ತಾರೆ. ಆದರೆ ನಿಮ್ಮ ನಾಲಿಗೆಯ ಮೇಲೆ ಸದಾ ಅವರ ಸ್ಮರಣೆ ಇರಬೇಕು, ಸಾಯಿ ಸಾಯಿ ಅಂತ ಹೇಳಿ. ಆಗ ಮಾತ್ರ ಅವರಿರುವ ಅನುಭವ ಅನುಭೂತಿ ನಿಮಗೆ ಆಗಲಿಕ್ಕೆ ಸಾಧ್ಯವಾಗತ್ತೆ.
ಎಷ್ಟೇ ಕಷ್ಟ, ಸಮಸ್ಯೆ, ದುಃಖದಲ್ಲೇ ಇರಲಿ, ಒಮ್ಮೆ ನೀವು ಬಾಬಾರವರನ್ನು ನಂಬಿಕೆ ಇಟ್ಟು ಕೂಗ್ರಿ, ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಬಾಬಾ ಬಂದೇ ಬರ್ತಾರೆ. ಪರಮಾತ್ಮ ಈ ಭೂಮಿಗೆ 10 ಹಲವಾರು ಅವತಾರಗಳಲ್ಲಿ ಬಂದಿಳಿದಿದ್ದೆಲ್ಲ ರಕ್ಕಸ ಶಕ್ತಿ ವಿಜೃಂಭಿಸತೊಡಗಿದಾಗಲೇ. ಆ ದೈತ್ಯರ ಹಿಡಿತದಲ್ಲಿ ನರಳುತ್ತಿರುವ ಸಾಧು ಜನರನ್ನು, ತನ್ನ ಭಕ್ತರನ್ನು ಬಿಡುಗಡೆಗೊಳಿಸಿ ದಾನವರನ್ನು ನಿರ್ನಾಮ ಮಾಡಿಬಿಡ್ತಾನೆ. ದೇವರು ನಿಷ್ಠೂರವಾಗಿ ರಾಕ್ಷಸರನ್ನು ಸಂಹಾರ ಮಾಡಿದರೆ ಗುರುವು ರಾಕ್ಷಸನಲ್ಲೂ ಅಕ್ಕರೆ ತೋರಿ ಅವನನ್ನು ತಿದ್ದಲು ಯತ್ನಿಸ್ತಾರೆ, ಅವನನ್ನು ಮನುಷ್ಯನಾಗಿ ಪರಿವರ್ತಿಸಲು ಪ್ರಯತ್ನ ಪಡ್ತಾರೆ. ಸ್ನೇಹಿತರೆ, ತಮ್ಮ ತಪಸ್ಸಿನ ಶಕ್ತಿಯನ್ನೆಲ್ಲ ಉಪಯೋಗಿಸಿಕೊಂಡು ಆ ರಕ್ಕಸನನ್ನು ಸಹ ಈ ದುರ್ವಿಧಿಗೆ ಸಿಕ್ಕಿ ದುಷ್ಕಾರ್ಯಗಳನ್ನೆಸಗುತ್ತಾ ನರಕದ ದಾರಿ ಹಿಡಿದವರನ್ನು ಕೂಡ ಪರಿವರ್ತನೆ ಮಾಡಿ ಸ್ವರ್ಗದತ್ತ ಕಳುಹಿಸುವ ಕರುಣಾಮಯಿ ಸಾಯಿಯಾಗಿದ್ದಾರೆ. ಬಾಬಾರವರ ತ್ರಿಕಾಲ ಜ್ಞಾನ ಭಕ್ತರ ದೋಷಗಳನ್ನು ನಿವಾರಿಸಿ ಅವರನ್ನು ಸತ್ಪಥದೆಡೆಗೆ ಚಲಿಸುವಂತೆ ಮಾಡುತ್ತದೆ. ಇಂತಹ ಗುರುಪೂಜೆಯನ್ನು ಎಷ್ಟು ಮಾಡಿದರೂ ಕಡಿಮೆಯೇ. ಗುಡಿ ಗುಂಡಾರಗಳಲ್ಲಿ ಅಥವಾ ಮನೆಯಲ್ಲಿ ಪ್ರತ್ಯಕ್ಷವಾಗಿ ದೇವರ ಕೋಣೆ ನಿರ್ಮಿಸಿ ಶಾಂತವಾಗಿ ಕುಳಿತು ಪೂಜೆ ಮಾಡಲು ಅನುಕೂಲವಿಲ್ಲದಿದ್ದರೂ ಪರವಾಗಿಲ್ಲ, ಬಾಬಾರವರನ್ನು ನಿಮ್ಮ ಹೃದಯವೆಂಬ ಪುಷ್ಪದಲ್ಲಿ ಇಟ್ಕೊಂಡು ನೀವು ಭಕ್ತಿಯಿಂದ ಪೂಜೆ ಮಾಡಿದ್ರೂ ಸಾಕು, ಸ್ಮರಣೆ ಮಾಡಿದ್ರೂ ಸಾಕು, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ, ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ. ಸ್ನೇಹಿತರೆ, ಸಕಲ ಸನ್ಮಂಗಳಗಳಿಗೂ ಕಾರಣನಾದ ಗುರುವಿನ ಮೇಲೆ ಕೇಂದ್ರೀಕೃತವಾದ ಮನಕ್ಕೆ ಬಿಸಿಲ ಬೇಗೆ ಕಷ್ಟದ ದಗೆಯಲ್ಲೂ ಸದ್ಗುರು ಸಮಾಧಾನ ಸಾಂತ್ವನದ ಶೀತಲ ಗಂಗಾ ಪ್ರವಾಹವನ್ನು ಸಂತೈಸುತ್ತಾರೆ. ಬಾಬಾರವರು ಹಿಂದುವೋ ಮುಸಲ್ಮಾನರೋ ಅನ್ನುವ ಜಿಜ್ಞಾಸೆಯಲ್ಲಿ ಇಡೀ ಜೀವನವನ್ನು ವ್ಯರ್ಥ ಮಾಡ್ಕೊಳ್ಬೇಡ್ರಿ. ಬಾಬಾ ಎಂದಿಗೂ ಹೇಳಿಲ್ಲ ನಾನು ಮುಸ್ಲಿಂ, ನಾನು ಹಿಂದೂ ಅಂತ ಹೇಳಿ. ಸಬ್ಕಾ ಮಾಲೀಕ್ ಏಕೈ ಅಂತ ಹೇಳಿದ್ದಾರೆ ಅಂದರೆ ಅದರ ಅರ್ಥ ಏನು ಗೊತ್ತಾ? ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ ಅಂತ ಹೇಳಿ ಅವರು ಎಷ್ಟು ಅರ್ಥಗರ್ಭಿತವಾದ ಮಾತು ಹೇಳಿದಾರಲ್ವಾ. ನಾವು ಯಾವುದೇ ದೇವರನ್ನು ಆರಾಧನೆ ಮಾಡ್ತಾ ಇದ್ದೀವಿ, ಪೂಜಿಸ್ತಾ ಇದ್ದೀವಿ ಅಂದರೆ ಎಲ್ಲ ದೇವರಲ್ಲೂ ನಾವು ಒಳ್ಳೆಯದನ್ನೇ ಬಯಸ್ತೀವಿ, ಒಳ್ಳೆಯದನ್ನೇ ಕೇಳ್ತೀವಲ್ವ. ಹಾಗೆ ಎಲ್ಲ ದೇವರು ಸಹ ನಮಗೆ ಕೊಡೋದು ಒಳ್ಳೆಯದೇ, ಅವರು ಕೇಳೋದು ಒಳ್ಳೆಯದೇ ಅಲ್ವಾ. ಅಲ್ಲಿಗೆ ಎಲ್ಲ ದೇವರ ಮೂಲ ಏನಪ್ಪ? ಒಳ್ಳೆಯದೇ. ಅಲ್ಲಿಗೆ ಸಬ್ಕಾ ಮಾಲೀಕ್ ಏಕ್ ಅನ್ನುವ ಪದ ಅಷ್ಟೇ ಅರ್ಥಗರ್ಭಿತವಾದ ಸಾಲು ಸ್ನೇಹಿತರೆ. ಬಾಬಾರವರು ಎಂದಿಗೂ ಜಾತಿ ಮತ ಭೇದವನ್ನು ಯಾರ ಮನದಲ್ಲೂ ಮೂಡದಂತೆ ನೋಡಿಕೊಂಡಿದ್ದಾರೆ. ಎಲ್ಲರೂ ಒಂದೇ, ಎಲ್ಲರ ದೇವರು ಒಬ್ಬನೇ ಅಂತಲೇ ಅವರು ಸಾರಿರೋದು ಈ ವಿಶ್ವಕ್ಕೆ ಸ್ನೇಹಿತರೆ. ಬಾಬಾರವರಲ್ಲಿ ನಂಬಿಕೆ ವಿಶ್ವಾಸವಿಟ್ಟು ನಾವು ಯಾವ ಗುರಿಯನ್ನು ತಲುಪಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವೋ ಗೆಲುವಿನ ಪಥದ ಹಾದಿಗೆ ಬಾಬಾರನ್ನು ಆಶ್ರಯಿಸಿದರೆ ಖಂಡಿತ ವಿಜಯಮಾಲೆ ನಮ್ಮ ಕೊರಳಿಗೆ ಸಿಗತ್ತೆ ಸ್ನೇಹಿತರೆ. ಒಬ್ಬ ನೈಜ ಭಕ್ತನಿಗೆ ಸಂಕಟ ಸಂಶಯಗಳೆಂಬ ಆಪತ್ತು ಕಾಡತೊಡಗಿದರೆ ಗುರುವಿನ ಸದಾಶ್ರಯದ ಮೊರೆ ಹೋಗ್ತಾನೆ. ಕೊನೆಗೆ ಸಂಶಯವೆಂಬ ವಿಷಸರ್ಪ ಸುಮಾಲೆಯಾದರೆ ಆಪತ್ತೆಂಬ ಪೆಡಂಭೂತವನ್ನೇ ಗುರು ಆಪೋಷಣೆ ತೆಗೆದುಕೊಂಡು ಅನುಗ್ರಹವೆಂಬ ಪುಷ್ಪವೃಷ್ಟಿಯಾಗುತ್ತದೆ. ಪ್ರಯತ್ನ ನಮ್ಮದು. ಫಲ ಫಲಗಳನ್ನು ದೇವನಿಗೆ ನಿಶ್ಚಿಂತೆಯಾಗಿ ಬಿಟ್ಟರೆ ಸಾಕು, ಅವನೆಂದೂ ಕಹಿ ಫಲಗಳನ್ನು ನೀಡನು. ಸಿಹಿಯಾದ ಯಶಸ್ಸೆಂಬ ಪೂರ್ಣ ಫಲವನ್ನು ಪ್ರಸಾದಿಸುತ್ತಾನೆ. ಹೃದಯ ವೈಶಾಲ್ಯವುಳ್ಳವರು ಸ್ವತಃ ಉತ್ತಮರಾಗಿದ್ದರೂ ಪರಮಾತ್ಮನ ಪ್ರೀತಿಗಾಗಿ, ಲೋಕದ ಜನತೆಯ ಶಿಕ್ಷಣಕ್ಕಾಗಿ ತಮ್ಮನ್ನು ಸಾಮಾನ್ಯರಂತೆ ಬಿಂಬಿಸಿಕೊಳ್ಳುತ್ತಾರೆ. ಕೆಲವೇ ಸಂದರ್ಭಗಳಲ್ಲಿ ಮಾತ್ರ ತಮ್ಮ ವಿರಾಟ್ ಶಕ್ತಿಯನ್ನು ಬೆಳಕಿಗೆ ತರುತ್ತಾರೆ. ಪ್ರೀತಿ ಪಾತ್ರರ ಮರಣ ಸಮಯದಲ್ಲಿ ಮುಕ್ತಿದಾಯಕನಾಗುವ ಸಾಯಿ ಸಾಮಾನ್ಯರಂತೆ ವರ್ತಿಸುತ್ತಾ ಕಂಬನಿಗೆರೆಯುವುದು ಕೌತುಕವೇ ಸರಿಯಲ್ವಾ? ಬಾಬಾರವರ ಪಾದ ಮೂಲದಲ್ಲಿ ಬಂದು ಬೀಳುವ ಸೋತವರು ಅವರ ಸನ್ನಿಧಿಯಲ್ಲೇ ಸತ್ತವರು. ಅವರು ಸೋಲಲೂ ಇಲ್ಲ, ಸಾಯಲೂ ಇಲ್ಲ. ಸೋತು ಸತ್ತು ಗೆದ್ದ ವಿಜಯಿಗಳು ಬಾಬಾರವರ ಅಪರಂಪರಾ ವಲಯದೊಳು ಸೇರಿಕೊಂಡವರು. ಬಾಬಾರವರ ಲೀಲೆಗಳು ನನ್ನ ಜೀವನದಲ್ಲಿ ಎಷ್ಟಾಗಿದ್ದಾವೆ ಅಂದರೆ, ನನ್ನ ಜೀವನದುದ್ದಕ್ಕೂ ನಾನು ಅವರ ಸೇವೆ ಮಾಡಿದರೂ ಅದಕ್ಕೆ ಪ್ರತ್ಯುಪಕಾರ ನನಗೆ ಸೇವೆ ಮಾಡಿದರೆ ಸಾಲದು, ಅಷ್ಟೊಂದು ಬಾಬಾ ನನ್ನ ಜೀವನದಲ್ಲಿ ಪರಿವರ್ತನೆಯನ್ನು ತಂದಿದ್ದಾರೆ ಅಂತ ಹೇಳ್ಕೊಂಡವರು ಇದ್ದಾರೆ. ಹಾಗೆ ಇನ್ನೂ ಬಾಬಾರವರಿಂದ ಆಶೀರ್ವಾದ ಪಡೆದುಕೊಳ್ಳುವ ಸಾಲಿನಲ್ಲಿ ಇನ್ನೂ ಕೂಡ ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ನಿಂತವರು ಇದ್ದಾರೆ. ಹಾಗೆ ಸ್ನೇಹಿತರೆ, ಹಾಗೆ ಬಾಬಾರವರು ಒಬ್ಬ ಮುಸ್ಲಿಮರು ಅಂತ ಹೇಳಿ ನಂಬದವರು ಇದ್ದಾರೆ. ಇಲ್ಲಿ ಎಲ್ಲದೂ ಅವರವರ ಭಾವಭಕ್ತಿಗೆ ಬಿಟ್ಟ ವಿಚಾರ ಸ್ನೇಹಿತರೆ. ಬಾಬಾರವರಲ್ಲಿ ನೀವು ಯಾರನ್ನ ಕಾಣಲಿಕ್ಕೆ ಬಯಸ್ತೀರೋ ಖಂಡಿತ ಅವರ ದರ್ಶನ ಬಾಬಾರವರಲ್ಲಿ ಆಗತ್ತೆ. ಅಂತಹ ದೃಢವಾದ ಭಕ್ತಿ, ಶ್ರದ್ಧೆ, ಏಕಾಗ್ರತೆ ನಮ್ಮಲ್ಲೂ ಇರಬೇಕಲ್ವಾ? ಬಾಬಾರವರನ್ನ ಬೆರಳು ಮಾಡಿ ನಾವು ತೋರಿಸ್ತಾ ಇದ್ದೀವಲ್ವಾ ಮುಸಲ್ಮಾನರು ಅಂತ ಹೇಳಿ. ಬಾಬಾರವರ ಸುತ್ತ ಇದ್ದದ್ದು ಬ್ರಾಹ್ಮಣರೇ ಸ್ನೇಹಿತರೆ. ಅಂದರೆ ಬಾಬಾರವರನ್ನ ಅವರು ಸಹ ಅನುಮಾನಿಸಿ ನೋಡಿದ್ರು ಒಂದು ಕಾಲದಲ್ಲಿ. ನಾವು ಮುಸಲ್ಮಾನ ದೇವರನ್ನ ಪೂಜಿಸೋದಿಲ್ಲ, ನಾವು ಮಸೀದಿಗೆ ಬರೋದಿಲ್ಲ, ಈ ರೀತಿಯೆಲ್ಲ ಹೇಳಿದವರೇ ಅವರವರ ಊರುಗಳನ್ನು ತೊರೆದು ಶಿರಡಿಯಲ್ಲೇ ಬಾಬಾರವರ ಸನ್ನಿಧಾನದಲ್ಲಿ ವಾಸವಾಗಿದ್ದರು. ಅಲ್ಲೇ ತಮ್ಮ ಜೀವವನ್ನು ತ್ಯಜಿಸಿದರು ಸ್ನೇಹಿತರೆ. ಅಂದರೆ ಬಾಬಾರವರಲ್ಲಿ ಅವರ ಆರಾಧ್ಯ ದೈವದ ದರ್ಶನವನ್ನು ಅವರು ಪ್ರತ್ಯಕ್ಷವಾಗಿ ಮಾಡಿದರು. ಅಂತಹ ಪವಾಡವನ್ನು ಬಾಬಾ ಅಲ್ಲಿ ತೋರಿಸಿದ್ರು. ನೀನು ರಾಮ, ಕೃಷ್ಣ, ಲಕ್ಷ್ಮೀ, ದುರ್ಗಾ, ವೆಂಕಟೇಶ್ವರ ಯಾವ ದೇವರನ್ನು ನೀನು ಆರಾಧಿಸ್ತಾ ಇದೆಯೋ ನಂಬಿ ಇಷ್ಟು ವರ್ಷದಿಂದ, ಅದೆಲ್ಲದರ ಅವತಾರ ಮೂರ್ತಿ ನಾನೇ ಆಗಿದ್ದೇನೆ. ನೀನು ಇಷ್ಟು ವರ್ಷಗಳಿಂದ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಿರುವ ನಿನ್ನ ಭಕ್ತಿಗೆ ಒಲಿದು ನಾನು ಈ ಅವತಾರದಲ್ಲಿ ಬಂದಿದ್ದೇನೆ. ನೀನು ನಿನ್ನ ಒಳಗಣಿನಿಂದ ನನ್ನನ್ನೊಮ್ಮೆ ದೃಷ್ಟಿ ಇಟ್ಟು ನೋಡು, ಖಂಡಿತ ನೀನು ಬಯಸುವ ರೂಪದಲ್ಲಿ ನಾನು ನಿನಗೆ ದರ್ಶನ ಕೊಡ್ತೀನಿ ಅಂತ ಬಾಬಾ ಹೇಳಿದರು. ಅದೇ ಥರ ಅದನ್ನು ಮನಗಂಡು ಬಾಬಾರವರಲ್ಲಿ ತಮ್ಮ ಆರಾಧ್ಯ ದೇವರುಗಳನ್ನು ನೋಡಿ ಅವರೇ ಎಲ್ಲ ಅಂತ ಹೇಳಿ, ನಮ್ಮ ದೇವರೇ ಈ ಅವತಾರದಲ್ಲಿ ಇಲ್ಲಿ ನೆಲೆಯಾಗಿದ್ದಾನೆ ಅಂತೇಳಿ ಅರಿತುಕೊಂಡು ಎಷ್ಟೋ ಜನ ತಮ್ಮ ಸ್ವಂತ ಊರುಗಳನ್ನೇ ತ್ಯಜಿಸಿ ಆಸ್ತಿ ಮನೆಗಳನ್ನೆಲ್ಲ ಮಾರಿ ಶಿರಡಿಗೆ ಬಂದು ನೆಲೆಯಾದರು ಸ್ನೇಹಿತರೆ. ಅಂದರೆ ನಮ್ಮ ದೇವರು, ನಮ್ಮ ಆರಾಧ್ಯ ದೇವರು ಇರುವ ಜಾಗದಲ್ಲಿ ನಾವಿರೋಣ, ಅವರ ಸೇವೆಯನ್ನು ನಾವು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೊನೆ ಉಸಿರಿರೋವರೆಗೂ ಮಾಡೋಣ ಅನ್ನೋ ನಿರ್ಧಾರವಾಗಿತ್ತು. ಹಾಗೆ ಬಾಬಾ ಒಬ್ಬ ಹಿಂದೂನೂ ಅಲ್ಲ, ಮುಸ್ಲಿಮೂ ಅಲ್ಲ.
ಅವರು ದೇವರು, ಬ್ರಹ್ಮಾಂಡ ಸ್ವರೂಪಿ, ಈ ಬ್ರಹ್ಮಾಂಡವೇ ಅವರಾಗಿದ್ದಾರೆ. ವಿರಾಟ ರೂಪದಲ್ಲಿ ಅವರನ್ನು ಕಾಣುವ ಪ್ರಯತ್ನ ಮಾಡಿರಿ. ಖಂಡಿತ ಅಂಥದ್ದೇ ಫಲಗಳನ್ನು ನೀವು ಜೀವನದಲ್ಲಿ ಭೋಗಿಸ್ತೀರಾ, ಪಡೆದುಕೊಳ್ತೀರಾ. ಅಂಥದ್ದೇ ಅವರ ರೂಪಗಳನ್ನು ನೀವು ನಿಮ್ಮ ಜೀವನದಲ್ಲಿ ಕಾಣ್ತೀರಾ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.